ಆನ್ಲೈನ್ ಶಾಪಿಂಗ್ ಮಾಡುವಾಗ ಸ್ವಲ್ಪ ಎಚ್ಚರ ಇರಲಿ ಗೈಸ್. ಈ ವಿಡಿಯೋ ಆದರೂ ನೀವು ನೋಡಿ ಶಾಕ್ ಆಗ್ತೀರಿ. ಏನಾಗಾದರೆ ನೋಡೋಣ. ಎಲ್ಲರಿಗೂ Padu Kannada TV YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಬಿಡಿ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತಲ್ಲೇ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಆನ್ಲೈನ್ನಲ್ಲಿ ಫೇಕ್ ಉಗುರುಗಳನ್ನು ಆರ್ಡರ್ ಮಾಡಿದ ಯುವತಿಯೊಬ್ಬಳು ತನ್ನ ಡೆಲಿವರಿ ಪ್ಯಾಕೇಜ್ ತೆರೆಗ ತೆರೆದಾಗ ಆಘಾತಕ್ಕೊಳಗಾಗಿದ್ದಾಳೆ. ಉಗುರುಗಳು ಭಯಾನಕವಾಗಿ ಕಾಣುವ ಸಿಲಿಕಾನ್ ಕೈಗಳಿಂದ ಅಂಟಿಕೊಂಡಿರುವುದನ್ನು ಕಂಡುಬಂದಿದೆ. ಬ್ರ್ಯಾಂಡ್ಗಳು ಗ್ರಾಹಕರ ಗಮನ ಸೆಳೆಯುವ ವಿಭಿನ್ನ ಮಾರ್ಗಗಳನ್ನು ಕಂಡುಕೊಳ್ಳುತ್ತಿರುವ ಈಗಿನ ಜಗತ್ತಿನಲ್ಲಿ ಫೇಕ್ ಉಗುರುಗಳು ಕಂಪನಿಯೊಂದು ತನ್ನ ವಿಚಿತ್ರವಾದ ಮಾರುಕಟ್ಟೆ ತಂತ್ರದಿಂದ ಇಂಟರ್ನೆಟ್ನಲ್ಲಿ ಸಂಚಲನ ಮೂಡಿಸಿದೆ. ಸಿಲಿಕಾನ್ ಕೈಗಳ ಜೀವಂತ ಇರುವಂತಹ ಕಾಣಿಸಿ ಎಂತ ಹೇಳಿದರೆ ವಿಷಯ ಹೇಳ್ತೇನೆ ನಾನು ಡೈರೆಕ್ಟಾಗಿ. ಇವಾಗ ಇವರೊಬ್ಬರು ಆನ್ಲೈನ್ ಮೂಲಕ ಆರ್ಡರ್ ಮಾಡ್ತಾರೆ ಏನು ಉಗುರುಗಳನ್ನು. ಅದರಲ್ಲಿ ಏನಿರುತ್ತೆ ಅಂತ ಹೇಳಿದರೆ ಕೈಯ ಚಿತ್ರ ಇರ್ತದೆ, ಅದರ ಜೊತೆ ಉಗುರು ಅಂಟಿಸಿದ ರೀತಿ ಇರ್ತದೆ. ಇವರು ಅದನ್ನು ಆರ್ಡ್ರ್ ಮಾಡ್ತಾರೆ. ಆರ್ಡ್ರ್ ಮಾಡುವಾಗ ಮನೆಗೆ ಬರ್ತದೆ ಗೈಸ್. ಮನೆಗೆ ಬರುವಾಗ ಏನು ಇದು ಕೈ ಉಂಟಲ್ಲ, ಪ ಕೈ, ಅದು ಕೈ ಸಮೇತ ಕೈ ಸಮೇತ ಉಗುರಿಗೆ ಅಂಟಿ ಬಂದಿರೋದು. ಕೈ ಅಂತೇಳಿದರೆ ಅದು ನೋಡುವಾಗ ರಿಯಲ್ ಕೈ ಅಂತಲೇ ಕಾಣ್ತದೆ. ಆದರೆ ಅದನ್ನು ಓಪನ್ ಮಾಡಿದಾಗ ಗೊತ್ತಾಗ್ತದೆ ಅದು ಪ್ಲಾಸ್ಟಿಕ್ ಏನೋ ಮಾಡಿರೋದು, ಸಿಲಿಕಾನ್ ಏನೋ ಅದರಿಂದ ಮಾಡಿರುವಂತಹ ಕೈ. ಆದರೆ ನೋಡುವಾಗ ನಿಮಗೆ ಯಾರ್ದಾದರೂ ಕೈ ಕಡ್ದು ತಂದಾಗೆ ಇರಲ್ವ ಗೈಸ್? ಶಾಕ್ ಆಗಿ ಬಿದ್ದಿದ್ದಾರೆ ಅವರು. ಓಕೆ, ಅದೊಂದು ವಿಡಿಯೋ ನೋಡಿದೆ ನಾನು, ಅದಕ್ಕೋಸ್ಕರ ಈ ವಿಡಿಯೋ ಮಾಡಿರೋದು. ಓಕೆ ಗೈಸ್, ಆದ್ದರಿಂದ ಸ್ವಲ್ಪ ಆನ್ಲೈನಲ್ಲಿ ಆರ್ಡರ್ ಮಾಡಿ ಸ್ವಲ್ಪ ಹಾರ್ಟ್ ಅಟ್ಯಾಕ್ ಕೂಡ ಆಗುವಂಥ ಸಂಭವ ಇರ್ತದೆ. ಅದಕ್ಕೋಸ್ಕರ ಜಾಗ್ರತೆಯಿಂದ ಇರಿ. Okay, thank you, bye bye, thank you, love you.